ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಜಿಲ್ಲಾ ಎ ಐ ಸಿ ಸಿ ಹ್ಯೂಮನ್ ರೈಟ್ಸ್ ಜನಸಂಪರ್ಕ ಕಾರ್ಯಾಲಯದಲ್ಲಿ ಸಿಂದಗಿ ತಾಲೂಕಿನ ಮಹಿಳಾ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮ ನಡೆಯಿತು. ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಚಂದ್ರಕಾಂತ್ ನಾಯ್ಕ್ ಅವರ ಅನುಮೋದನೆಯ ಮೇರೆಗೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯ, ವಿಜಯಪುರ, ಬಾಗಲಕೋಟ್, ಕಲಬುರಗಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶಬೀರ್ ಅಹಮದ್ ಡಾಲಾಯ್ತ್ ಅವರ ನೇತೃತ್ವದಲ್ಲಿ ಸಿಂದಗಿ ತಾಲೂಕಿನ ಮಹಿಳಾ ಅಧ್ಯಕ್ಷರಾಗಿ ಶಹಜಾನ್ ನದಾಫ್ ಮತ್ತು ತಾಲೂಕು ಕಾರ್ಯಕಾರಿಣಿ ಸದಸ್ಯರಾಗಿ ಅನಸೂಯ ಗಜರೆ, ಆ, ಮೆಹರಾಜ್ ನದಾಫ್, ಮುಕ್ತಂಬಿ ಪಿಂಜಾರ್, ಸಮೀನಾ ಮುಲ್ಲಾ, ನಜೀರ್ ಬಿ ಮುಲ್ಲಾ, ಸಹನಾಜ್ ಮದರ್ ಖಾನ್, ರಜಿಯಾ ಸುಲ್ತಾನ್ ಮುಂತಾದವರನ್ನ ಪ್ರಮಾಣ ಪತ್ರವನ್ನು ನೀಡಲಾಯಿತು. ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಆ, ಶಂಶೋದ್ದೀನ್ ಹುಂಡೇಕಾರ್, ನ್ಯಾಯವಾದಿ ಉಸ್ಮಾನ್ ಬಾಷಾ ಅಲ್ಗೂರ್, ವಿಜಯ್ ಜಾಧವ್, ನಬೀಸಾಬ್ ಮುಲ್ಲಾ, ನಬಿ ರಸೂಲ್ ತಾಂಬೆ, ಮಸ್ತಕ್ ಮಸ್ತದ್, ನೀಲಮ್ಮ ಹಂಚನಾಳ್, ಸರಸ್ವತಿ ಬಿರ- ಬಿರಾದಾರ್ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಧ್ಯಕ್ಷರಾದಂಥ ಶಬೀರ್ ಮಾಡಿ ಅಲಗ್ ಸರ್ ಅವರೇ ಹಾಗೂ ಎ ಐ ಸಿ ಸಿ ಹ್ಯೂಮನ್ ರೈಟ್ಸ್ನ ಎಲ್ಲ ಪದಾಧಿಕಾರಿಗಳಿಗೆ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಇಂದು ಒಂದು ವಿಶೇಷ ದಿನ.
हाँ,
ಯಾಕಪ್ಪ ಅಂದ್ರ ನಮ್ಮ ಸಿಂದಗಿ ತಾಲೂಕಿನ ಮಹಿಳಾ ಏನ್ರಿ ವಿಂಗ್ ಅವರು ಎ ಐ ಸಿ ಸಿ ಅನ್ನು ಜಾಯಿನ್ ಮಾಡ್ತಾ ಇದಾರೆ. ಶೈನಾಜ್ ನದಾಫ್ ಅವರು ಅನ್ರಿ ಅಧ್ಯಕ್ಷರಾಗ್ಯಾರ್ರಿ.
नहीं आएगा
ಅವ್ರನ್ನ ಮೊಟ್ಟ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನ್ರಿ. ಅದೇ ರೀತಿಯಾಗಿ ನಾ ಎಲ್ಲಾ ಲೇಡೀಸ್ಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಪ್ಪ ಅಂದ್ರ ಇತಿಹಾಸ ನೋಡಿದಾಗ, ನಾವು ಭಾರತ ಇತಿಹಾಸ ನೋಡಿದಾಗ ರಾಣಿ ಚೆನ್ನಮ್ಮ ಆಗ್ಲಿ, ಚಾಂದ್ ಬೀಬಿ ಆಗ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಲಿ, ಒನಕೆ ಓಬವ್ವ ಆಗ್ಲಿ, ಭಾರತ ರಜಿಯಾ ಸುಲ್ತಾನ್ ಆಗ್ಲಿ, ಸಾಕಷ್ಟು ಲೇಡೀಸ್ ಏನ್ರಿ ಭಾರತಕ್ಕಾಗಿ ಹೋರಾಟ ಮಾಡ್ಯಾರ ಅವ್ರು ತನ್ನ ಸಾಮ್ರಾಜ್ಯಕ್ಕಾಗಿ. ಮತ್ತು ಹದಿನೆಂಟುನೂರ ಐವತ್ತೇಳರ ಪ್ರಥಮ ಏನ ಸಂಗ್ರಾಮ ಬರ್ತಾವ್ರಿ ಹೋರಾಟದಲ್ಲಿ ಮಹಿಳೆಯರ ಕೊಡುಗೆ ಬಹಳ ಅತ್ಯುನ್ನತದ್ರಿ. ಅದೇ ತರವಾಗಿ ಒಂದು ನಾವು ವಚನ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನ್ರಿ. ಬ್ರಹ್ಮನು ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.